ಕೆ ಭಾರತದ ಕೇಂದ್ರ ಪ್ರದೇಶಗಳು. ಭಾರತದ ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಭಾರತದ ಪ್ರಸ್ತುತ ಎಂಟು ಕೇಂದ್ರಾಡಳಿತ ಪ್ರದೇಶಗಳಿವೆ. ಅವುಗಳೆಂದರೆ ಅಂಡಮಾನ್ ಅಂಡಮಾನ್ ಮತ್ತು ನಿಕೋಬಾರ್, ಚಂಡೀಗಢ, ದಾದ್ರಾ ಮತ್ತು ನಗರ್ ಹವೇಲಿ ಮತ್ತು ದಮನ್ ಮತ್ತು ದಿಯು, ದೆಹಲಿ, ಜಮ್ಮು ಮತ್ತು ಕಾಶ್ಮೀರ, ಲಕ್ಷದ್ವೀಪ, ಲಡಾಖ್ ಮತ್ತು ಪುದುಚೇರಿ.
ಅಂಡಮಾನ್
ಇವುಗಳು ಕೇಂದ್ರ ಸರ್ಕಾರದ ನೇರ ನೇರ ನಿಯಂತ್ರಣದಲ್ಲಿರುವ ಮತ್ತು ಪ್ರತಿಯೊಂದಕ್ಕೂ ತನ್ನದೇ ಆದ ರಾಜಧಾನಿ ಮತ್ತು ಆಡಳಿತ ವ್ಯವಸ್ಥೆಗಳಿವೆ.
ನೇರ
ಕೆಲವಕ್ಕೆ
ಶಾಸಕಾಂಗಗಳು.
ಶಾಸಕಾಂಗಗಳು ಇವೆ. ಭಾರತದ ಎಂಟು ಕೇಂದ್ರಾಡಳಿತ ಪ್ರದೇಶಗಳು ಮತ್ತು ಅವುಗಳ ರಾಜಧಾನಿಗಳು: ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು, ಪೋರ್ಟ್ ಬ್ಲೇರ್,
ಚಂಡೀಗಢ.
ಚಂಡೀಗಢ, ದಾದ್ರಾ ಮತ್ತು ನಗರ ಹವೇಲಿ ಮತ್ತು ದಮನ್ ಮತ್ತು ದಿಯು ದಮನ್, ದೆಹಲಿ ರಾಷ್ಟ್ರೀಯ ರಾಜಧಾನಿ ಪ್ರದೇಶ, ನವದೆಹಲಿ, ಜಮ್ಮು ಮತ್ತು ಕಾಶ್ಮೀರ, ಶ್ರೀನಗರ ಬೇಸಿಗೆ, ಜಮ್ಮು ಚಳಿಗಾಲ, ಲಕ್ಷದ್ವೀಪ ಕವರತ್ತಿ, ಲಡಾಖ, ಲೇಹ್ ಮತ್ತು ಕಾರ್ಗಿಲ್, ಪುದುಚೇರಿ.
ಹವೇಲಿ.
ಈ ಪ್ರದೇಶಗಳನ್ನು ಕೇಂದ್ರ ಸರ್ಕಾರವು ಆಡಳಿತ ನಡೆಸುತ್ತದೆ. ಆದರೆ ದೆಹಲಿ ಮತ್ತು ಪುದುಚೇರಿಯಂತಹ ಕೆಲವು ಪ್ರದೇಶಗಳಿಗೆ ಶಾಸನ ಸಭೆಗಳಿದ್ದು, ಅವುಗಳಿಗೆ ಕೆಲವು ವಿಷಯಗಳ ಬಗ್ಗೆ ಕಾನೂನುಗಳನ್ನು ರಚಿಸುವ ಅಧಿಕಾರವಿದೆ.
ಇವತ್ತಿನ ಹೇಳ್ರಿ, ಒಟ್ಟು ಭಾರತದಲ್ಲಿರುವಂತಹ ಕೇಂದ್ರಾಡಳಿತ ಪ್ರದೇಶಗಳ ಸಂಖ್ಯೆ ಎಷ್ಟು? 8 ಕೇಂದ್ರಾಡಳಿತ ಪ್ರದೇಶಗಳಿದ್ದು ಇದಾವೆ ಈಗ ಪ್ರೆಸೆಂಟು. ಮುಂದೆ ಹಿಂದೆ 9 ಇದ್ದು, ಅಂದ್ರೆ ಒಂದು ತೆಗೆದಿದ್ದಾರೆ, 8 ಮಾಡಿದ್ದಾರೆ, ಹೌದಾ ಸರ್? ಈ ಕೇಂದ್ರಾಡಳಿತ ಪ್ರದೇಶದಲ್ಲಿ ಆಡಳಿತ ಯಾವ್ದು ಇರ್ತದಪ್ಪ ಅಂದ್ರೆ ಕೇಂದ್ರ ಸರ್ಕಾರದ ಇರ್ತದೆ. ಕೇಂದ್ರ ಸರ್ಕಾರದ ಆಡಳಿತ ವ್ಯವಸ್ಥೆಯಲ್ಲಿ ಇರುವಂತಹ ಪ್ರದೇಶಗಳು ಇವು ಕೇಂದ್ರಾಡಳಿತ ಪ್ರದೇಶಗಳು. ಇಲ್ಲಿ ಏನ್ ಮಾಡ್ತಾರಪ್ಪ ಅಂದ್ರೆ ರಾಷ್ಟ್ರಪತಿಗಳು ಒಬ್ಬರ ಲೆಫ್ಟಿನೆಂಟ್ ಗವರ್ನರ್ನ ನೇಮಕ ಮಾಡಿರ್ತಾರೆ ಇಲ್ಲಿ ಕೇಂದ್ರಾಡಳಿತ ಪ್ರದೇಶಗಳಿಗೆ. ಅವ್ರ ಮುಖಾಂತರ ಏನ್ ಮಾಡ್ತಾರಪ್ಪ ಅಂದ್ರೆ ಈ ಕೇಂದ್ರಾಡಳಿತ ಪ್ರದೇಶದ ಆಡಳಿತ ವ್ಯವಸ್ಥೆಯನ್ನ ನೋಡಿಕೊಳ್ತಾ ಇರ್ತಾರೆ, ಹೌದಾ ಸರ್? ಈ ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಮುಂಚೆ ಈಗ ಜಮ್ಮು ಕಾಶ್ಮೀರ ಅಂತ ಇತ್ತು. ಜಮ್ಮು ಕಾಶ್ಮೀರದಲ್ಲಿ ಒಡೆದು ಏನ್ ಮಾಡಿದಾರೆ ಅಂದ್ರೆ ಎರಡು ಮಾಡಿದ್ದಾರೆ ಅಲ್ಲಿ. 2019ರಲ್ಲಿ ಮಾಡಿದ್ರು ಅದನ್ನ. ಒಂದು ಜಮ್ಮು ಕಾಶ್ಮೀರ ಮಾಡಿದ್ರು, ಇನ್ನೊಂದು ಏನ್ ಮಾಡಿದ್ರಪ್ಪ ಅಂದ್ರೆ ಲಡಾಖ್ ಅಂತ ಮಾಡಿದ್ರು. ಇವೆರಡು ಕೂಡ್ಕೊಂಡು ಈ ಒಂದೇ ಇದ್ದಿದ್ದು ಎರಡು ಡಿವೈಡ್ ಮಾಡಿದ್ರು. ನೆಕ್ಸ್ಟ್ ಇನ್ನೊಂದು ಬರ್ತದೆ, ಯಾವುದು? ದಾದ್ರಾ ಮತ್ತು ನಗರ್ ಹವೇಲಿ, ದಿವ್ ಮತ್ತು ದಮನ್, ಇವೆರಡು ಕೂಡಿಸಿ ಒಂದು ಮಾಡಿದ್ರು. ಮೊದಲು ಎರಡೇ ದಿವ್, ದಾದ್ರಾ ಮತ್ತು ನಗರ್ ಹವೇಲಿ, ದಿವ್ ಮತ್ತು ದಮನ್, ಇವೆರಡು ಕೂಡ್ಬಿಟ್ಟು ಒಂದೇ ಮಾಡಿದ್ರು. ಇದು 2020ರಲ್ಲಿ ಮಾಡಿದ್ರು, ಎರಡು ಕೂಡ್ಬಿಟ್ಟು. ಸರ್, ಪ್ರತಿಯೊಂದಕ್ಕೂ ತನ್ನದೇ ಆದ ಒಂದು ರಾಜಧಾನಿಯನ್ನು ಹೊಂದಿದವು.
ಕೇಂದ್ರಾಡಳಿತ ಪ್ರದೇಶದ ರಾಜಧಾನಿ ಹೊಂದಿರುವಂತಹ ಒಂದು ಕೇಂದ್ರಾಡಳಿತ ಪ್ರದೇಶಗಳು ಎರಡಿದಾವೆ. ಒಂದು ಚಂಡೀಗಢ, ಅದರ ರಾಜಧಾನಿ ಚಂಡೀಗಢನೇ. ಇನ್ನೊಂದು ಪುದುಚೇರಿ, ಇದಕ್ಕೆ ಇನ್ನೊಂದು ಹೆಸರು ಪಾಂಡಿಚೇರಿ ಅಂತಾನೂ ಕರೀತಾರೆ. ಸೊ ಇದರ ರಾಜಧಾನಿ ಏನಪ್ಪಾ ಅಂತಂದ್ರೆ ಪಾಂಡಿಚೇರಿನೇ ಅಥವಾ ಪುದುಚೇರಿ ಅಂತ ಕರೀತಾರೆ. ಈ ಊರಾಗ ಎಷ್ಟೋ ವಾಹನಗಳದಾವಲ್ಲ, ದೊಡ್ಡ ದೊಡ್ಡ ಕಾರುಗಳು ಪಾಂಡಿಚೇರಿ ಪಾಸಿಂಗ್ ಅದಾವ ಇಲ್ಲಿ. ಈ ಊರಾಗ ಸುತ್ತಮುತ್ತ ಭಾಳ ಅದಾವ. ಯಾಕಂದ್ರೆ ಅಲ್ಲಿ ಕಡಿಮೆ ಪಾಸಿಂಗ್ ರೇಟ್ ಇದೆ. ಹೀಗಾಗಿ ಏನಪ್ಪ ಅಂದ್ರೆ ಅಲ್ಲಿ ಪಾಸಿಂಗ್ ಮಾಡಿಸ್ಕೊಂಡ್ ಬರ್ತಾರೆ. ಪಾಂಡಿಚೇರಿಯಲ್ಲಿ ಸಮೀಪ ಇದೆ ಅದು. ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ಈ ಕೇಂದ್ರಾಡಳಿತ ಪ್ರದೇಶಗಳ ಕಲ್ಪನೆ ಅಥವಾ ಈ ರಾಜ್ಯಗಳ ಕಲ್ಪನೆ ಬಂದಿತ್ತು ಬ್ರಿಟಿಷ್ ಸರ್ಕಾರದಿಂದಲೇ. 1874ರಲ್ಲಿ ಕೆಲವು ಪ್ರದೇಶಗಳನ್ನು ಒಗ್ಗೂಡಿಕೊಂಡು ಏನಪ್ಪಾ ಅಂದ್ರೆ ರಾಜ್ಯಗಳ ಸ್ಥಾನಮಾನವನ್ನು ಅವಾಗಿನಿಂದ ಒಂದು ಬ್ರಿಟಿಷ್ ಸರ್ಕಾರ ಕೊಡ್ತಾ ಬಂತು. ಆದ್ರೆ ಇವೆಲ್ಲ ರಾಜ್ಯಗಳ ವಿಂಗಡಣೆ ಆಗಿದ್ದು ಯಾವಾಗಪ್ಪ ಅಂತಂದ್ರೆ ಮೊಟ್ಟ ಮೊದಲ ರಾಜ್ಯವಾಗಿ ನೇಮಕವಾಗಿದ್ದು ಆಂಧ್ರ ಪ್ರದೇಶ. ಸೊ ತದನಂತರ ಏನಪ್ಪಾ ಅಂತಂದ್ರೆ ಈ ಉಳಿಕೆದ ರಾಜ್ಯಗಳಾದವು. ಅದರ ನಂತರ ಏನಪ್ಪಾ ಅಂದ್ರೆ ಕೇಂದ್ರಾಡಳಿತ ಪ್ರದೇಶಗಳು ಏನಪ್ಪಾ ಅಂತಂದ್ರೆ ಆಳ್ವಿಕೆಗೆ ಬಂದು ಇದೆಲ್ಲ ಭಾರತ ಸ್ವತಂತ್ರಗೊಂಡ ನಂತರದಲ್ಲೇ ಆದಂಥದ್ದು. ಸರ್, ಇಲ್ಲಿ ಕೇಂದ್ರಾಡಳಿತ ಪ್ರದೇಶದಲ್ಲಿ ಏನಪ್ಪಾ ಅಂತಂದ್ರೆ ಮುಖ್ಯವಾಗಿ ಶಾಸಕಾಂಗಗಳನ್ನು ಹೊಂದಿರುವಂತಹ ಕೇಂದ್ರಾಡಳಿತ ಪ್ರದೇಶಗಳು ಮೂರಿದಾವೆ. ಈ ಶಾಸಕಾಂಗ ಹೊಂದಿದಂಥ ಕೇಂದ್ರಾಡಳಿತ ಪ್ರದೇಶ ಅಂದ್ರೆ ಅಲ್ಲಿ ವಿಧಾನಸಭೆ ಇರ್ತದೆ, ಅಲ್ಲೇ ಮುಖ್ಯಮಂತ್ರಿ ಇರ್ತಾರೆ. ಸೊ ಒಂದು ಕೇಂದ್ರಾಡಳಿತ ಪ್ರದೇಶ ಯಾವ್ದಪ್ಪ ಅಂತಂದ್ರೆ ದೆಹಲಿ. ದೆಹಲಿಯಲ್ಲಿ ಸಹಿತ ಏನಪ್ಪಾ ಅಂದ್ರೆ ಮುಖ್ಯಮಂತ್ರಿಗಳಿದ್ದಾರೆ. ನೆಕ್ಸ್ಟು ಕಾಶ್ಮೀರದಲ್ಲಿ, ದೆಹಲಿಯಲ್ಲಿ ಮತ್ತು ಪಾಂಡಿಚೇರಿ, ಪುದುಚೇರಿ.